ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರಿಗೆಲ್ಲ Gruhalakshmi ಹಣ ಬರ್ತಾ ಇರಲ್ಲ, ಇದು ಐದು ಕಂತಿನ ಬಂದಿರತ್ತೆ, ಮಿಕ್ಕಿದ ಕಂತಿನ ಬಂದಿರಲ್ಲ. Gruhalakshmi ಯೋಜನೆ ಒಂದೇ ಅಂತಲ್ಲ, ಯಾವುದೇ ಗ್ಯಾರಂಟಿ ಸ್ಕೀಮ್ಸ್ ಆಗಿರ್ಬೋದು, ಇವಾಗ ಅನ್ನಭಾಗ್ಯ ಯೋಜನೆಯಿಂದಾಗಿರ್ಬೋದು ಅಥವಾ ಯುವನಿಧಿ ಯೋಜನೆಯಿಂದಾಗಿರ್ಬೋದು ಅಥವಾ ನಿಮಗೆ ಗೃಹಜ್ಯೋತಿ ಯೋಜನೆದು ಕರೆಂಟ್ ಬಿಲ್ಲಿಂದ ಏನೋ ಪ್ರಾಬ್ಲಮ್ ಆಗಿ ನಿಮಗೆ ಉಚಿತ ಫ್ರೀ ಕರೆಂಟ್ ಸಿಗ್ದಲೇ ಇರ್ಬೋದು. ಆ ಥರ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಈ ಯೋಜನೆ ಅಂದರೆ ಪಂಚ ಗ್ಯಾರಂಟಿ ಶಿಬಿರ ಅಂತ ನಡೆಸ್ತಾ ಇದ್ದಾರೆ ಸರ್ಕಾರದಿಂದ. ಅಲ್ಲಿ ನಿಮಗೆ ಖಂಡಿತವಾಗ್ಲೂ ಸೊಲ್ಯೂಷನ್ ಸಿಗತ್ತೆ. ಎಲ್ಲಿ ನಡೆಸ್ತಾ ಇದ್ದಾರೆ, ಯಾವತ್ತು ಹೋಗಬೇಕು, ಏನು ತೊಗೊಂಡು ಹೋಗಬೇಕು, ಯಾರ್ಯಾರೆಲ್ಲ ಹೋಗ್ಬೋದು, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ಅಲ್ಲದೆ ಬಸ್ ಟಿಕೆಟ್ನ ಜಾಸ್ತಿ ಮಾಡ್ತಿದ್ದಾರೆ ಸಾರಿಗೆ ಇಲಾಖೆಯಿಂದ, ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ನ ಕೊಡ್ತೀನಿ. ಹಾಗಾಗಿ ಇದಿಷ್ಟು ಬಗ್ಗೆ ಮಾಹಿತಿ ಬೇಕಂದರೆ ವಿಡಿಯೋನ ಸ್ಕಿಪ್ ಮಾಡ್ದಲೆ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಅವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಆದರೆ ವಿಡಿಯೋಗೆ ಲೈಕ್ ಕೊಡೋದಿಲ್ಲ. ಪ್ಲೀಸ್ ವಿಡಿಯೋಗೆ ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ, ಅರ್ಥ ಆಗ್ತಿದೆ ಅಂತ. ಇನ್ನಷ್ಟು ವೀಡಿಯೋಸ್ ಮಾಡೋಕ್ಕೆ ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇದೇ ಥರ ವೀಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನಲ್ಲಿ ಆಲ್ ಅನ್ನನ್ನು ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಕಾಂಗ್ರೆಸ್ ಸರ್ಕಾರದಿಂದ ಕಾಂಗ್ರೆಸ್ ಪಕ್ಷದ ಅಧಿಕಾರಿಗಳು ಒಂದು ಶಿಬಿರನ ಆಯೋಜನೆ ಮಾಡ್ತಿದ್ದಾರೆ. ಇದು ಪಂಚ ಗ್ಯಾರಂಟಿ ಶಿಬಿರ ಅಂತ. ಅಂದರೆ ಯಾವುದೇ ಇವಾಗ ಗ್ಯಾರಂಟಿ ಸ್ಕೀಮ್ಸ್ ಯಾವುದೇ ಆಗಿರ್ಬೋದು, ಯಾವ ಇವಾಗ ಅಪ್ಲೈ ಮಾಡಿರ್ತೀರ, ನಿಮಗೆ ಸರಿಯಾಗಿ ಹಣ ಬರ್ತಿರಲ್ಲ. ಇವಾಗ Gruhalakshmi ಯೋಜನೆನ ತಗೊಳ್ಳಿ, ಫಸ್ಟ್ ಐದು ಕಂತಿನ ಹಣ ಬಂದಿರತ್ತೆ, ಇನ್ನು ಐದು ಕಂತಿನ ಬಂದಿರಲ್ಲ. ಅಥವಾ ಅಪ್ಲೈ ಮಾಡಿದಾಗಿಂದ ಒಂದು ಕಂತಿನ ಹಣ ಬರ್ತಿರಲ್ಲ. ಅನ್ನಭಾಗ್ಯ ಯೋಜನೆದು ಅಷ್ಟೇ, ಒಬ್ರು ಒಂದೊಂದ್ಸತಿ ಬರ್ತಿರತ್ತೆ, ಒಂದೊಂದ್ಸತಿ ಬರ್ತಿರೋದಿಲ್ಲ. ಇವಾಗ Gruhalakshmi ಯೋಜನೆದು ನಾವು ಇಲ್ಲಿ ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ಗೆ ಹೋಗಿ ಅಂತ ಹೇಳ್ತೀವಿ, ಬಟ್ ಅಲ್ಲಿ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡೋದಿಲ್ಲ. ಸೊ ಹಾಗಾಗಿ ಈ ಥರ ಶಕ್ತಿ ಯೋಜನೆಯಿಂದಾಗಿರ್ಬೋದು ಅಥವಾ ಸ್ಟೂಡೆಂಟ್ಸಿಗೆ ಯುವ ನಿಧಿ ಯೋಜನೆಯಿಂದಾಗಿರ್ಬೋದು, ಕೆಲವೊಬ್ಬರಿಗೆ ಬರ್ತಿರಲ್ಲ, ಕೆಲವೊಬ್ಬರಿಗೆ ಒಂದು ಸ್ವಲ್ಪ ಹಣ ಬಂದು ಆಮೇಲೆ ಸ್ಟಾಪ್ ಆಗಿರುತ್ತೆ. ಹಾಗಾಗಿ ಎಲ್ಲಿಗೆ ಹೋಗಬೇಕು, ಯಾರ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ನಮಗೆ ಸರಿಯಾಗಿ ಹಣ ಬರುತ್ತೆ ಅನ್ನೋದು ಗೊತ್ತಿರೋದಿಲ್ಲ ಅಲ್ಲ. ಹಾಗಾಗಿ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಇನ್ನು ಮುಂದೆ ಪ್ರತಿ ಶನಿವಾರ ಮತ್ತು ಭಾನುವಾರ ಈ ಥರ ಗ್ಯಾರಂಟಿ ಶಿಬಿರ, ಪಂಚ ಗ್ಯಾರಂಟಿ ಶಿಬಿರ ಅಂತ ಮಾಡ್ತೀವಿ. ಅಲ್ಲಿ ಏನಂತಂದರೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಅಂದರೆ ಈಗ ರೇಷನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು ತಗೊಂಡೋದ್ರೆ ಅವ್ರು ಚೆಕ್ ಮಾಡ್ತಾರೆ, ಏನು ಪ್ರಾಬ್ಲಮ್ ಆಗ್ತಿದೆ ನಿಮಗೆ, ಯಾವ ಕಾರಣದಿಂದ ಹಣ ಬರ್ತಾ ಇಲ್ಲ, ಏನಾರ ಮತ್ತೆ ರೀ ಅಪ್ಲೈ ಮಾಡಬೇಕಾ ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ನ ಯಾವ ಅಧಿಕಾರಿಗಳಿಗೆ ತಲುಪಿಸ್ಬೇಕು, ಆ ಥರ ಮಾಡೋದು. ಈ ಥರ ಮಾಡಿ ನಿಮಗೆ ಏನು ಪೆಂಡಿಂಗ್ ಹಣ ಇರುತ್ತೆ ಅದು ಬರೋ ಹಾಗೆ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕ್ಲಿಯರಾಗಿ ಹೇಳ್ತಾ ಇಲ್ಲ, ಹೇಳಿಲ್ಲ.
ಪ್ರತಿ ಶನಿವಾರ ಭಾನುವಾರ ಈ ಥರ ಶಿಬಿರನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ. ಈಗ ಆಲ್ರೆಡಿ ಪದ್ಮನಾಭ ನಗರದಲ್ಲಿ ಆಲ್ರೆಡಿ ಒಂದು ವಾರ ಶಿಬಿರನ ಮಾಡಿದ್ದಾರೆ. ಅಂದರೆ ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರಿಗೆಲ್ಲ ಈ ಥರ ಗ್ಯಾರಂಟಿ ಸ್ಕೀಮ್ಸ್ದು ಹಣ ಬರ್ತಿರಲ್ಲ ಅವ್ರದ್ದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾರೆ. ಹಾಗಾಗಿ ಅಧಿಕಾರಿಗಳು ಪ್ರತಿ ಹಳ್ಳಿಗಳಿಗೆ ಆಗಿರ್ಬೋದು ಅಥವಾ ಪ್ರತಿ ಸಿಟಿಗಾಗಿರ್ಬೋದು ಅಧಿಕಾರಿಗಳು ಹೋಗಿ ಏನು ತೊಂದರೆ ಇದೆ ಅದನ್ನು ಸರಿ ಮಾಡುವಂಥ ಪ್ರಯತ್ನನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಯಾವತ್ತಿಂದ ಬರುತ್ತೆ, ಯಾರೆಲ್ಲ ಎಲ್ಲಿ ತೊಗೊಂಡೋಗ್ಬೇಕು, ಅಂದರೆ ಯಾವ ಪ್ಲೇಸಲ್ಲಿ ಶಿಬಿರನ ಮಾಡ್ತಾರೆ, ಯಾವ್ಯಾವ ಪ್ಲೇಸಿಗೆ ಯಾವ್ಯಾವಾಗ ಬರ್ತಾರೆ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಅವರು ತಿಳಿಸಿದಾಗ ನಾನು ನಿಮಗೆ ಅದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದು ಈಗ ಗ್ಯಾರಂಟಿ ಸ್ಕೀಮ್ಸ್ ಬಗ್ಗೆ ಬಂದಿರುವಂತಹ ಹೊಸ ಅಪ್ಡೇಟ್. ಇದು ಖಂಡಿತವಾಗ್ಲೂ ಒಳ್ಳೇದು, ಯಾಕಂದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಯಾರ ಹತ್ರ ಹೋಗಿ ಮಾತಾಡಬೇಕು, ಯಾರ ಹತ್ರ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಇವಾಗ ಅಧಿಕಾರಿಗಳೇ ಬಂದರೆ ಅವ್ರಿಗೆ ಗೊತ್ತಿರುತ್ತೆ ಏನು ತೊಂದರೆ ಆಗಿರುತ್ತೆ, ರೀವೆರಿಫೈ ಅಂದರೆ ರೀ ಅಪ್ಲಿಕೇಶನ್ ಹಾಕಬೇಕಾ ಅಥವಾ ಯಾವ ಡಾಕ್ಯುಮೆಂಟಿಂದ ಇದಾಗಿದೆ, ಏನು ತೊಂದರೆ ಆಗಿದೆ, ಯಾವ ಯಾವಾಗ ಬರ್ತಾ ಇಲ್ಲ ಅಂತ ಪೆಂಡಿಂಗ್ ಹಣ ಕೂಡ ಜಮಾ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಿಮ್ಮೂರುಗಳಿಗೆ ಏನಾರ ಬಂದರೆ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡೋಗಿ. ಏನಾರ ನಿಮಗೆ ಯಾವ್ದಾರ ಸ್ಕೀಮ್ಸಿಂದ ಹಣ ಬರ್ತಾ ಇಲ್ಲ ಅಥವಾ ಬರೋದು ಸ್ಟಾಪ್ ಆಗಿದೆ ಅಥವಾ ಸ್ಟಾರ್ಟ್ ಅಪ್ಲೈ ಮಾಡ್ದಾಗಿಂದ ಬಂದಿಲ್ವಾ, ನಿಮ್ಮ ಮನೇಲಿ ಕೂರೋ ಬದಲು ಇಂಥ ಆಪರ್ಚುನಿಟಿ ಸಿಕ್ಕಿದಾಗ ನೀವು ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಬಂದರೆ ಬಸ್ ಟಿಕೆಟ್ ದರ ನಿಮಗೂ ಕೂಡ ಗೊತ್ತಿದೆ, ಮೀಡಿಯಾಗಳಲ್ಲೆಲ್ಲ ತೋರಿಸ್ತಿದ್ದಾರೆ. ಸಾರಿಗೆ ಸಂಸ್ಥೆಯಿಂದ ಅಂದರೆ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಪ್ರೆಷರ್ ಮಾಡ್ತಿದ್ದಾರೆ. ಏನಂದರೆ ಇವಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಏರಿಕೆ ಮಾಡಿದ್ದೀರಾ, ಬಸ್ ಟಿಕೆಟ್ ದರ ಕೂಡ ಏರಿಕೆ ಮಾಡಿ ಅಂತ. ಇದರಿಂದ ಮಹಿಳೆಯರಿಗೇನು ತೊಂದರೆ ಆಗಲ್ಲ, ಯಾಕಂದರೆ ಇವಾಗ ಆಲ್ರೆಡಿ ಮಹಿಳೆಯರಿಗೆ ಫ್ರೀ ಬಸ್ ಉಚಿತ ಬ ಪ್ರಯಾಣ ಬರ್ತಿದೆ. ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ನಾವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಅಂದರೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಬಟ್ ಇಲ್ಲಿ ತೊಂದರೆ ಆಗೋದು ಪುರುಷರಿಗೇನೆ. ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಬಸ್ ಟಿಕೆಟ್ ದರನ ಜಾಸ್ತಿ ಮಾಡಿ ಅಂತ ಸಾರಿಗೆ ಇಲಾಖೆಯವರು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ತುಂಬಾ ಪ್ರೆಷರ್ ಮಾಡ್ತಿದ್ದಾರೆ. ಬಟ್ ಅವ್ರು ಇನ್ನೂ ಯಾವುದೇ ರೀತಿ ಡಿಸೈಡ್ ಮಾಡಿಲ್ಲ. ನಾವು ಕೂಡ ಒಂದು ಸಭೆ ನಡೆಸ್ತೀವಿ, ಸಿದ್ದರಾಮಯ್ಯ ಸರ್ ಅವ್ರು ಹೇಳಿರೋದು ಒಂದು ಸಭೆ ನಡೆಸ್ತೀವಿ, ಅದರಲ್ಲಿ ತೀರ್ಮಾನನ ತಗೋತೀವಿ, ನಾವು ಟಿಕೆಟ್ ದರನ ಏರಿಕೆ ಮಾಡಬೇಕಾ ಅಥವಾ ಬೇಡವಾ ಅಂತ. ಈಗ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಅಂತಂದರೆ ಇವಾಗ ಒಂದು ಐವತ್ತು ರೂಪಾಯಿ ಇವಾಗ ಬಸ್ ಟಿಕೆಟ್ ಕೊಟ್ಟು ಓಡಾಡ್ತಿದ್ದೀರಾ ಅಂದರೆ ಅರವತ್ತು ರೂಪಾಯಿ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಏರಿಕೆ ಮಾಡ್ತಾರಾ ಇಲ್ಲ ಗೊತ್ತಿಲ್ಲ. ಈ ಸಾರಿಗೆ ಇಲಾಖೆ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಅಂದರೆ, ಟಿ ನೀವು ಟಿಕೆಟ್ ದರನ ಏರಿಕೆ ಮಾಡಿಲ್ಲ ಅಂದರೆ ನಮಗೆ ಸ್ಯಾಲ್ರಿನ ಜಾಸ್ತಿ ಮಾಡಿ, ಅಂದರೆ ಸಹಾಯಧನ ಅಂತ ಏನು ಕೊಡ್ತಾ ಇದ್ದೀರಾ ಅದನ್ನಾದರೂ ನೀವು ಜಾಸ್ತಿ ಮಾಡಲೇಬೇಕು. ಯಾಕಂದರೆ ಈಗ ಶಕ್ತಿ ಯೋಜನೆ ಬಂದಮೇಲೆ ಅವರಿಗೆ ತುಂಬಾ ಲಾಸ್ ಆಗ್ತಿದೆ. ನಮಗೆ ಮುಂಚೆ ಅಷ್ಟು ಬ ಮುಂಚೆ ಬರೋಷ್ಟು ಲಾಭ ಬರ್ತಾ ಇಲ್ಲ ನಮಗೆ. ಒಂದು ಟಿಕೆಟ್ ಪ್ರೈಸ್ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿ, ಇಲ್ಲ ನಮ್ಮ ಸ್ಯಾಲ್ರಿನ ಜಾಸ್ತಿ ಮಾಡಿ ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ನೋಡೋಣ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರು ಏನು ಇದ್ರ ಬಗ್ಗೆ ಡಿಸೈಡ್ ಮಾಡ್ತಾರೆ ಅಂತ.
ಇದಾಗಿತ್ತು ಇವತ್ತಿನ ವಿಡಿಯೋ. I hope ಇದರಿಂದ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಗ್ಯಾರಂಟಿ ಸ್ಕೀಮ್ಸ್ನ ಯೂಸ್ ಮಾಡ್ತಿದ್ದಾರೆ, ಯಾರಿಗೆಲ್ಲ ಹಣ ಬರ್ತಿರಲ್ಲ, ನಿಮಗೆ ಗೊತ್ತಿರೋ, ನಿಮಗೆ ಅಟ್ಲೀಸ್ಟ್ ನಿಮಗೆ ಯೂಸ್ ಇಲ್ಲ ಅಂದರೂ ನಿಮ್ಗೆ ಗೊತ್ತಿರೋರು ಯಾರಿಗಾರ ಈ ಥರ ಸ್ಕೀಮ್ಸಿಂದ ಹಣ ಬರ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ, ಗೃಹಜ್ಯೋತಿ ಆಗಿರ್ಬೋದು, Gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಯುವನಿಧಿ ಯೋಜನೆ ಆಗಿರ್ಬೋದು, ಯಾವುದೇ ಗ್ಯಾರಂಟಿ ಸ್ಕೀಮ್ಸ್ ಇದ್ರೂ ಕೂಡ ಈ ಥರ ಶಿಬಿರ ಮಾಡಿದ್ರೆ ನೀವು ಹೋಗಿ ಅಧಿಕಾರಿಗಳನ್ನ ಭೇಟಿ ಮಾಡಿ. ನಿಮ್ಗೆ ಬರ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಬರುತ್ತೆ. Gruhalakshmi ಯೋಜನೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮ್ಗೇನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಸರ್ವರ್ ಪ್ರಾಬ್ಲಮಿಂದ ನಾವು ಇನ್ನೂ ಬಿಡುಗಡೆ ಮಾಡಿಲ್ಲ, ಇವತ್ತು ಮಾಡ್ತೀವಿ ಅಂತ ಹೇಳಿದರು. ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೀಡಿಯಾ ಮುಂದೆ ತಿಳಿಸಿದ್ರು, ನಾಳೆಯಿಂದ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ. ಬಟ್ ಇದುವರೆಗೂ ಯಾರಿಗೂ ಕೂಡ ಬಂದಿಲ್ಲ. ಹೇಳೋಕ್ಕಾಗಲ್ಲ ಯಾವಾಗ ಬರುತ್ತೆ ಅಂತ. ಬಟ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ನಾವು ಯಾವ ಯೋಜನೆಯೂ ಸ್ಟಾಪ್ ಮಾಡಲ್ಲ, ಅಂದರೆ ಯಾವ ಗ್ಯಾರಂಟಿ ಸ್ಕೀಮ್ಸ್ ಕೂಡ ಯೋಜನೆ ಕ್ಯಾನ್ಸಲ್ ಮಾಡಲ್ಲ, ಪ್ರತಿಯೊಂದು ಯೋಜನೆಯ ಹಣ ಕೂಡ ನಾವು ಜಮಾ ಮಾಡ್ತೀವಿ, ಸ್ವಲ್ಪ ಲೇಟ್ ಆಗ್ತಿದೆ ಬರೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿಮ್ದು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮ್ಮದೇನು ಪ್ರಾಬ್ಲಮ್ ಇಲ್ಲ. ಅದು ಮುಂಚಿನ ಹಣ ಬಂದು ಬಂದಿರಲಿಲ್ಲ ನಿಮಗೆ ಅಂತಂದರೆ ಖಂಡಿತವಾಗ್ಲೂ ನೀವು ಅಧಿಕಾರಿಗಳನ್ನ ಹೋಗಿ ಭೇಟಿ ಮಾಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ಥರ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅನ್ನನ್ನು ಸೆಲೆಕ್ಟ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಪೇಜ್ನ ಫಾಲೋ ಮಾಡಿ. ಅಲ್ಲೂ ಕೂಡ ಕುಕ್ಕಿಂಗ್ ವ್ಲಾಗ್ಸ್ ಆಗಿರ್ಬೋದು, ಮಿನಿ ವ್ಲಾಗ್ಸ್ ಆಗಿರ್ಬೋದು, ಅಥವಾ ಲಂಚ್ ಬಾಕ್ಸ್ ಸೀರೀಸ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋಸ್ನ ನೀವು ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ಇದೇ ಥರ ಸಪೋರ್ಟ್ ಮಾಡ್ತೀರಿ, ಇದೇ ಥರ ಎನ್ಕರೇಜ್ ಮಾಡ್ತಾಯಿರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.